ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಬಂದು ಭಾನುವಾರದ ಬ್ಲಾಗ್. ಸೊ ಟೈಮ್ ಬಂದು ಹನ್ನೊಂದು ಕಾಲು. ತಿಂಡಿ ಎಲ್ಲ ಆಯಿತು. ತಿಂಡಿ ಚಪಾತಿ ಮತ್ತು ಕರಿಬೇವು ಚಟ್ನಿ, ಸಾಂಬಾರು ಇವಾಗ ರೆಡಿ ಮಾಡಬೇಕು. ಅವರೆಕಾಳು ಹುಳಿ ಮಾಡ್ತಾಯಿದ್ದೀನಿ ಸಾಂಬಾರು. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಗೊತ್ತಲ್ಲ ಸ್ನೇಹಿತರೆ, ವೀಡಿಯೋಸ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ.
ಮಮ್ಮಿ ನಾನು
ಸುಜಿತ್ ಏನು ಮಾಡ್ತಾ ಇದ್ದಾನೆ ತೋರಿಸ್ತೀನಿ ನೋಡಿ, ಒಂದು ಇಂಚುಳಿ ತೋರಿಸ್ತೀನಿ. ಸೊ ಇತ್ತೀಚೆಗಂತೂ ಮೋಡ ಮೋಡ ಮಳೆ ಅಂತಲೇ ಹೇಳ್ಬೋದು ನಮ್ಮ ಗುಬ್ಬಿ ಸೈಡಲ್ಲೆಲ್ಲ. ಸೊ ನೋಡಿ, ಇವರು ತಿಂಡಿ ತಿಂದು ಸುಮ್ಮನೆ ಅಲ್ಲಿ ಉಡ್ಕೊಂಡಿದ್ದಾರೆ, ಏನು ಕೆಲಸ ಎಲ್ಲ ಏನಿಲ್ಲ ಮುಗ್ದಿದೆ ಅಂತ. ಸೊ ಸುಜಿತ್ತು ಆಟ ಆಡ್ಕೋತಿದ್ದಾನೆ. ಗೋಧಿ ಕೂಡ ತರಿಸಿದ್ದೀನಿ ಇವತ್ತು. ಇವತ್ತು ನೆನೆಸಿ ಪ್ರತಿ ವರ್ಷ ಏನು ಮಾಡ್ತಾಯಿದ್ದೆ ಅಂತಂದರೆ ಸುಮ್ಮನೆ ಡೈರೆಕ್ಟ್ ಹಾಕ್ಬಿಡ್ತಾಯಿದ್ದೆ ಮಣ್ಣಿಗೆ. ಆಲ್ಮೋಸ್ಟು ವೀಡಿಯೋನಲ್ಲಿ ತೋರಿಸಿದ್ದೀನಿ ಅನಿಸುತ್ತೆ ಹಿಂದಿನ ವರ್ಷದ ವೀಡಿಯೋನಲ್ಲಿ. ಈ ಸಲ ಸ್ವಲ್ಪ ಚೇಂಜ್ ಮಾಡೋಣ, ಅಷ್ಟೊಂದು ಯಾಕೋ ಚೆನ್ನಾಗಿ ಬಂದಿರಲಿಲ್ಲ ಹೋದ ವರ್ಷ ಗೋಧಿ ಹುಲ್ಲು. ಅದಕ್ಕೆ ಈ ವರ್ಷ ಸ್ವಲ್ಪ ಒನ್ ಡೇ ನೆನೆಸಿ ಮೊಳಕೆ ಕಟ್ಟಿ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಇವಾಗ ಅದನ್ನು ನೆನೆಸಿಟ್ಟಿದ್ದೀನಿ. ಯಾರು ಹೇಳ್ಕೊಟ್ಟಿದ್ದು?
ಏ ನೀವೇ ಹೇಳ್ಕೊಟ್ಟಿದ್ದು.
ಏನಂತ?
I love you mummy.
ನಡಿ.
ಬಾಣದಾರಿಯಲ್ಲಿ ಶೂರ ಸಾರಿ ಹೋದ, ಚಂದ ಮೇಲೆ ಬಂದ, ಕನಸು ಅಂದ, ನೋಡುವಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ಪುಟ್ಟ ಪುಟ್ಟ ಕಂದ.
ಮಿನುಗುತ್ತಾರೆ ಅಂದ, ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಸೂರಜ ಹೋದ, ಚಂದ ಮೇಲೆ ಬಂದ, ದಾರಿ ಅಂದ, ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ನೋಡಿ ಸುಜಿತ್ ಎಷ್ಟು ಚೆನ್ನಾಗಿ ಹಾಡು ಕಲ್ತ್ಕೊಂಡಿದ್ದಾನೆ. ಅವನಿಗೆ ಸ್ವಲ್ಪ ಹಾಡು ಹೇಳೋದ್ರಲ್ಲಿ ಇಂಟ್ರೆಸ್ಟು. ಮಮ್ಮಿ ನಾನು ಟಿ ವಿಗೆ ಹೋಗ್ತೀನಿ ಹಾಡು ಹೇಳ್ಕೊಡಿ ಅಂತ ಹೇಳ್ತಿರ್ತಾನೆ.
ಮಮ್ಮಿ ಹಾಡು ಹೇಳ್ಕೊಡಿ, ನಾನು ಟಿವಿಗೆ ಹೇಳ್ತೀನಿ ತುಂಬಾ ತನಿಗೆ.
ಸರಿ ನೋಡ್ತಿರ್ತಾನಲ್ಲ. ಆಯ್ತಮ್ಮ, ಆಯ್ತು.
ಇಬ್ರು ಗುದ್ದಂತಾರೆ.
ಹಾ, ಗುಡ್ ಅಂತಾರಮ್ಮ. ಹ್ಮ್ ಇಲ್ಲಿ ನಮ್ ಗುಬ್ಬಿನಲ್ಲಿ ಏನು ಅಂದ್ರೆ ಇದೆ.
ಆಕಾಶ ಗುಡ್ ಮಮ್ಮಿ, ಆಕಾಶ ಆಕಾಶ ಹೇಳ್ತಾನೆ ನನ್ನ ಫ್ರೆಂಡ್.
ಹ್ಮ್ ಆ ಸಾಕು ಹೋಗಿ ಅತ್ಲಾಗೆ ಮಾತಾಡಕ್ ಶುರು ಮಾಡ್ಬಿಟ್ರೆ ಮಾತಾಡ್ತಾನೆ ಇರ್ತಾನೆ. ನಮ್ಮ ಗುಬ್ಬಿನಲ್ಲಿ ಇದೆಲ್ಲ ಇಲ್ಲ, ನಮ್ಮ ತುಮಕೂರಲ್ಲಿ ಅದೆಲ್ಲ ಇಲ್ಲ. ಹಾಡು ಹೇಳ್ಕೊಡೋದು, ಡ್ಯಾನ್ಸು, ಸ್ವಿಮ್ಮಿಂಗು ಈ ಥರದ್ದೆಲ್ಲ ಇಲ್ಲ. ಇದ್ದಿದ್ರೆ ಎಲ್ಲದಕ್ಕೂ ಹಾಕ್ಬಿಡ್ತಿದ್ದೆ. ಯಾಕೆಂದ್ರೆ ನಮ್ಮ ಸುಜಿತ್ ಸಿಕ್ಕಾಪಟ್ಟೆ ಆ್ಯಕ್ಟಿವು, ಹಾಕ್ಬಿಡ್ತಿದ್ದೆ. ಏನು ಮಾಡೋದು, ಇಲ್ಲೊಬ್ರು ಯಾರೋ ಹೇಳ್ಕೊಡ್ತಾರೆ ಅಂತ ಅಂತಾರೆ. ಸೊ ನೋಡೋಣ, ನೆಕ್ಸ್ಟ್ ಇಯರ್ ಸೇರ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಹೋಗ್ತಿ, ಯಾರು ಹೇಳ್ಕೊಡ್ತಾರೆ ಮ್ಯಾಮು?
ಹ್ಮ್
ಹ್ಞೂ ಹೋಗುವಂತೆ, ಸೇರಿಸ್ತೇನೆ.
ಇವತ್ತು ಹಾಕಿ
ಸೊ ಇವತ್ತು ಭಾನುವಾರ, ಸುಜಿತ್ಗೆ ಚಪಾತಿ ಬೇಕಂತೆ. ಚಪಾತಿ ಭಾನುವಾರ ಸುಜಿತ್ಗೆ. ಅಯ್ಯೋ ಸಾಕು ಆಗಮ್ಮ, ಎಷ್ಟು ಮುತ್ತು ಕೊಡ್ತೀಯ?
ಚಾಲು ಬಿಡಿ.
ಅಯ್ಯೋ ಭಗವಂತ.
ನನ್ ಮುದ್ದು ಕಂದಲ್ವಾ ಅದಕ್ಕೆ.
ನಾನು ನೀವೇ ಮುದ್ದು ಕಂದ.
ಹ್ಮ್ ನಾನಲ್ಲ, ನೀವೇ
ಹ್ಮ್ ಕರ್ಬೇವು ಚಟ್ನಿ ಅಂದ್ರೆ ಇಷ್ಟ. ಮಮ್ಮಿ ಚಪಾತಿ ಮಾಡಿ ಚಪಾತಿ ಮಾಡಿ ಅಂತ, ಅದಕ್ಕೆ ಇವತ್ತು ಚಪಾತಿ ಮಾಡೋಣ ಬಾಮೈ. ಸುಜಿತ್ ಕಾಯಿ ಹೊಡೆದ್ರೆ ಸಾಕು ಎಳ್ನೀರು ಕುಡಿಯಕ್ಕೆ ಕಾಯ್ಕೊಂಡು ಕೂತಿರ್ತಾನೆ ನೋಡಿ.
ನೀವೇ
ಇವಾಗ ತೆಂಗಿನಕಾಯಿ ತುರಿ ತಿನ್ನಕ್ ಕೂತಿದ್ದಾನೆ.
ಹ್ಮ್ ಯಮ್ಮಿ ತೆಂಗಿನಕಾಯಿ.
ಅಯ್ಯೋ ಮೋಡ ಮೋಡ ಮಳೆ ಮಳೆ, ಯಪ್ಪ ಬೇಡ, ಏನು ಒಳಗಡೆ ಬೆಳಕೆ ಬರಲ್ಲ, ಕತ್ ಕತ್ಲಾಗೋಗ್ಬಿಟ್ಟಿದೆ.
ಕತ್ತು ಕತ್ಲು ಏನ್ ಇನ್ನೊಂದ್ ಮತ್ತೆ ಹಾಕ್ತಾರೆ.
ಹ್ಮ್
I love you mummy.
Rohit ಇವತ್ತು ಬರ್ತಾನೆ, ಸಂಜೆ ಬರ್ತಾನೆ. ಸುಜಿತ್ ಅಣ್ಣ ಬರ್ತಾನೆ ಅಂತ ಕಾಯ್ಕೊಂಡ್ ಕೂತಿದ್ದ.
Hi ನಮಸ್ತೆ ಎಲ್ಲರಿಗೂ ನಮಸ್ಕಾರ. Back to my channel.
Welcome back to my channel.
Welcome back to my channel.
ಹ್ಮ್
ನಮ್ಮ ಮಮ್ಮಿಗೆ
ಮಮ್ಮಿಗಲ್ಲ ಪಪ್ಪುಂಗೆ.
ಪಪ್ಪಂಗೆ ಹೆಲ್ಪ್ ಮಾಡೋಕ್ಕಾಗಲ್ಲ, ಬಾಟ್ಲ್ ಹಾಕ್ಬೇಕು, ಹುಷಾರಲ್ಲ, ಬಾಟ್ಲ್ ಹಾಕ್ಬೇಕು.
ಹ್ಮ್ ಹುಷಾರಿಲ್ಲ. ಹ್ಮ್
ನ- ನಾವೆಲ್ಲ ಕೆಲಸ ಮಾಡ್ತಿದ್ದೀವಿ, ಯಾರು ಯಾರು ಕೆಲಸ ಮಾಡ್ತಾ ಇಲ್ಲ ನಮಗೆ, ಯಾರು ಹೆಲ್ಪ್ ಮಾಡ್ತಾ ಇಲ್ಲ.
ನಾವೇ ಇಲ್ಲಿ ನೋಡಿ, ಯಾರು ಹೆಲ್ಪ್ ಮಾಡ್ತಾ ಇಲ್ವಂತೆ, ಎಲ್ಲ ಅವನೇ ಕೆಲಸ ಮಾಡ್ತಾವನಂತೆ.
ಇಬ್ರು ಕೆಲಸ ಮಾಡ್ತಿದ್ದೀವಿ.
ಹಾ
ಈಗ ಮನೆ ಕೆಲಸ ಒಂಬತ್ತು ಕಾಲು, ಒಂಬತ್ತು ಕಾಲು, ಒಂಬತ್ತು ಕಾಲು ತಿಂಡಿ
ಹ್ಮ್ ಒಂಬತ್ತು ಕಾಲು ಇವಾಗ. ಹ್ಮ್ ಮುಂದಿನ ದಿನಗಳಲ್ಲಿ ಸ್ನೇಹಿತರೆ, ನಾನೇನಾದ್ರೂ ಬ್ಲಾಗ್ ನಿಲ್ಸಿದ್ರೆ ನಮ್ ಕಂದಮ್ಮನೆ ಬ್ಲಾಗ್ಗಳು ಮಾಡುತ್ತೆ. ಹೋಗಿದ್ದಾನೆ ನಮ್ಮ ಅಣ್ಣ, ನಮ್ಮ ಪಪ್ಪಂಗೆ ಹುಷಾರಿಲ್ಲ, ಎಲ್ಲ ನಾವೇ ಕೆಲಸ ಮಾಡಬೇಕು, ಯಾರು ಏಪ್ ಮಾಡೋರಿಲ್ಲ, ಏಪ್ ಹೆಲ್ಪ್ ಮಾಡೋರಿಲ್ಲ ಅಂತ ಹೇಳ್ತಿದ್ದಾನೆ ಸುಜಮ್ಮ. ಅಯ್ಯ ಬಂಗಾರ ಅಣ್ಣ ಬರ್ತೀನಿ ಬಿಡ. ಮಹಾಲಕ್ಷ್ಮಿ ಹಬ್ಬದ ಅಷ್ಟರಲ್ಲಿ ನನ್ನ ವೆಯ್ಟು ಅರವತ್ತಾರು ಕೆ ಜಿ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನನ್ನ ಟಾರ್ಗೆಟ್ನ ರೀಚ್ ಆಗಿದ್ದೀನಿ ನಾನು. ಒಂದು ಸಿಕ್ಸ್ಟಿ ಫೈವ್ ಆ್ಯಂಡ್ ಹಾಫ್, ಎಷ್ಟು ಸಿಕ್ಸ್ಟಿ ಫೈವ್ ಅಲ್ಲ, ಸಿಕ್ಸ್ಟಿ ಸಿಕ್ಸ್ ಆ್ಯಂಡ್ ಹಾಫ್ ಇದ್ದೀನಿ.
ಸಿಟಿ
ನನ್ನ ಟಾರ್ಗೆಟ್ ನಾನು ರೀಚ್ ಆಗಿದ್ದೀನಿ.
ಟಾರ್ಗೆಟ್ ಮಾಡಿ ಸೊ ಹಬ್ಬ ಮಾಡಿಲ್ಲ
ಸೊ ಇವಾಗ ಹಬ್ಬ ಮುಗಿಯೋವರೆಗೂ ಏನು ಎಕ್ಸಸೈಸ್ ಮಾಡೋದು ಬೇಡ ಅಂತ ಸ್ಕಿಪ್ ಮಾಡಿದ್ದೀನಿ. ಓ ಮಾಡುತ್ತಂತೆ ತಾತ.
ಎಲ್ಲ ಕಬಾಬು ಮಾಡ್ಬೇಕ.
ಓಹೋ ಯಪ್ಪ, ನಾನ್ ವೆಜ್ ಬಿಟ್ಬಿಟ್ಟು ನಮ್ಮ ಸುಜ್ಜುಗೆ ಕಬಾಬ್ ಅಂದ್ರೆ ಇಷ್ಟ. ಯಾವಾಗಲೂ ಕಬಾಬು ಕಬಾಬು ಮಮ್ಮಿ ಕಬಾಬು ಕಬಾಬು. ನೆಕ್ಸ್ಟು ಭಾನುವಾರದಿಂದ ನಾವು ತಿನ್ಬೋದು, ಆದರೆ ನೆಕ್ಸ್ಟ್ ಭಾನುವಾರದಿಂದ ಮಾಡಲ್ಲ, ಯಾಕೆಂದ್ರೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಶನಿವಾರ ಶುಕ್ರವಾರ ಹಬ್ಬ ಇರೋದ್ರಿಂದ ಮತ್ತೆ ನಾನು ಎಲ್ಲ ನಾನ್ ವೆಜ್ ಎಲ್ಲ ಮಾಡಿ ಕಿಚನ್ ಎಲ್ಲ ಗಲೀಜು ಮಾಡೋಕ್ಕೆ ರೆಡಿ ಇಲ್ಲ. ಸೊ ನೆಕ್ಸ್ಟು ಹತ್ತಾಗೆ ಭಾನುವಾರ ಬೇಕಿದ್ರೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ.
ಮತ್ತೆ ಹಿಂಗೆ ನಫ್ನಿಕ್ಬೇಕು ಹಾ, ಬೆಳಗ್ಗೆ ಎದ್ದು ಪಂಚ ಹೊಡ್ಕೊಂಡ್ ಮಮ್ಮಿ ಮಮ್ಮಿ ಪಂಚ ಹೊಡ್ಕೊಂಡೆ ಪೂಜೆ ಮಾಡ್ಬೇಕಂತೆ.
ಹ್ಞೂ ನಸ್ಮಿ ಇಕ್ಬೇಕಾ? ಸುಜಿತ್ತು ಲಕ್ಷ್ಮಿ ಹಬ್ಬ ಮಾಡ್ಬೇಕಂತೆ, ಪಂಚೆ ಉಟ್ಕೊಳಕ್ ಕಾಯ್ತಿದ್ದಾನೆ ನೋಡಿ. ಹಾ
ನೀವು ಸೀರೆ ಉಟ್ಕೊಳ್ಳಿ.
ಹೌದು, ಆಯ್ತಮ್ಮ, ಸೀರೆ ಉಟ್ಕೊಂತೀನಿ ಕಣ.
ಅದಕ್ಕೆ ಒಂದು ಚ- ಛತ್ರಿ ಇಟ್ಕೊಳ್ಬೇಕು.
ಛತ್ರಿನ ಯಾಕೆ?
ಹ್ಮ್. ಏ, ಸರಿ ಬಿಡಿ.
ಏನ್ ಕೆಲಸ ಮಾಡಿ ದಬಾಕ್ತೈತೆ ಬೆಳಗ್ಗೆಯಿಂದ.
ಹಾ ಸರಿ ಬಿಡಿ, ಏನಾದ್ರು ಒಂದು ದಬಾಕ್ತೀನಿ.
ಹಾ ಬಿಡಿ.
ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಷ್ಟೇ.
ಹ್ಮ್ ನಿನ್ ಮೂತಿನೇ ಕಾಣ್ತಿಲ್ಲ ಅಲ್ಲಿ.
ಬಾಯ್ ಬಾಯ್. ಹೋಗು, ಹೋಗ್ಬಿಡಪ್ಪ, ಹೋಗಿ. ಡೋರ್ ಒಳ್ಳೇದ್ ಮಾಡಿ. ಹ್ಮ್, ಹಿಂದ್ಗಡೆ ಇರೋದು ಗುಂಡಿ ಹಾಕ್ಲು, ಗುಂಡಿ ಗುಂಡಿ
ಡೋರು ಒಳ್ಳೇದು ಹ್ಮ್ ಏನು ಇಂತಗಡೆ ಕುಂಡಿ ಅಲ್ಲಮ್ಮ ಅದು, ಗುಂಡಿ.
ಗುಂಡಿ ಹಾಕಿಲ್ಲ, ಗುಂಡಿ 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 ಗುಂಡಿ
ಕುಂಡಿ ಅಲ್ಲ ಕಣಮ್ಮ ಅದು, ಗುಂಡಿ.
ಗುಂಡಿ.
ಥೋ ಕರ್ಮ, ಬಿಡು ಹೋಗ್ಲತ್ತ.
ಸೊ ಸುಜಿತ್ನ ನೋಡಿದ್ರಲ್ವ ಎಷ್ಟು ಮಾತಾಡ್ತಾನೆ ಅಂತ. ಅಯ್ಯೋ ದೇವರೇ, ಬಿಟ್ಟರೆ ನಮ್ಮ ಕಿವಿಲಿ ರಕ್ತ ಬರ್ಸ್ಬಿಡ್ತಾನೆ, ಅಷ್ಟು ಮಾತಾಡ್ತಾನೆ. ಮಾತಾಡಿ ಮಾತಾಡಿ ಮನೇಲಿ ಅವನಿರಲಿಲ್ಲ ಅಂತಂದರೆ ಗಲಾಟೆನೇ ಇರಲ್ಲ. ಸೊ ಸ್ಕೂಲ್ಗೆ ಹೋದಾಗ ಮನೆ ಫುಲ್ಲು ಸೈಲೆಂಟ್ ಇರುತ್ತೆ. ಮನೇಲಿದ್ದ ಅಂತ ಅಂದರೆ ಆ ಮೂಲೆಯಲ್ಲಿ ಈ ಮೂಲೆಯಲ್ಲಿ ಎಲ್ಲ ಕಡೆ ಲೊಡ ಬಡ ಲೊಡ ಬಡ ಅಂತ ಇರ್ತಾನೆ. ಒಂದು ಕ್ಷಣಕ್ಕೆ ಎಲ್ಲರನ್ನೂ ಮಾತಾಡಿಸ್ತಾ ಇರ್ತಾನೆ.
ನೀಟಾಗಿರ್ಬೇಕು. ಒಡೆದೋಗಿದ್ರೆ ಮೊಳಕೆ ಚೆನ್ನಾಗಿ ಬರಲ್ಲ. ಸೊ ಈ ಥರ ನೀಟಾಗಿರೋದು ಒಂದು ಕೆ ಜಿ ಗೋಧಿ ತರಿಸಿದ್ದೀನಿ. ಒಂದು ಕೆ ಜಿನೂ ಆಗ್ತಾ ಇಲ್ಲ, ಕಡಿಮೆ ಆಗ್ತಾ ಇದ್ದೀನಿ.
ಸೊ ಈ ಡ್ರೆಸ್ ಬಂದು ತುಂಬ ದಿನಗಳೇ ಆಗಿತ್ತು ವೇರ್ ಮಾಡಿ, ಬಿಸಾಕಿದ್ದೆ ಅಂತಲೇ ಅನ್ಕೋಬೋದು. ಯಾಕೆಂದರೆ ಇದು ಆಗ್ತಾ ಇರಲಿಲ್ಲ, ಟೈಟ್ ಆಗ್ತಿತ್ತು. ಸ್ವಲ್ಪ ವೆಯ್ಟ್ ಲಾಸ್ ಆದಮೇಲೆ ಕರೆಕ್ಟ್ ಆಗ್ತಿದೆ. ಸೊ ನೋಡೋಣ ಅಂತ ವೇರ್ ಮಾಡಿದ್ದೆ. ಸ್ನೇಹಿತರೆ, ನನ್ನ ಇದು ಬೆಳ್ಳಿ ಮುಖವಾಡ ನಮ್ಮ ಮನೆಯಲ್ಲಿರುವಂಥದ್ದು. ಸೊ ನೋಡೋಣ ಈ ಸಲ ನಮ್ಮನೆದೇ ಬೆಳ್ಳಿ ಮುಖವಾಡ ಇಡೋಣ ಅಂತ ಹೇಳ್ಬಿಟ್ಟು ಅಲಂಕಾರ ಮಾಡೋಕ್ಕೆ ನನಗೂ ಬರುತ್ತೆ. ಸೊ ನನ್ನ ಫ್ರೆಂಡ್ಗೊಬ್ರಿಗೆ ಇಲ್ಲಿ ಗುಬ್ಬಿನಲ್ಲಿ ಹೇಳಿದ್ನಲ್ಲ ಯಾವ ಶಾಪು ಅಂತ ತುಂಬ ಜನ ಅಡ್ರೆಸ್ ಕೇಳ್ತಾಯಿದ್ರಿ. ರೈಲ್ವೆ ಸ್ಟೇಷನ್ ರೋಡಲ್ಲಿ ಶಿವದರ್ಶಿನಿ ಅಂತ. ಸೊ ಗೋಸಲ ಹೋಟೆಲ್ ಇದೆ ನೋಡಿ, ಇನ್ನೂ ಒಂದು ಸ್ವಲ್ಪ ಮುಂದೆ ಹೋಗಬೇಕು. ಒಂದು ಸೈಡಲ್ಲಿ ಶಿವ ಮೆಡಿಕಲ್ ಇದೆ, ಇನ್ನೊಂದು ಸೈಡ್ ಅಲ್ಲಿ ಮ ಪಕ್ಕದಲ್ಲಿ ರೋಡ್ ಇದೆ, ಇನ್ನೊಂದು ಸ ಇನ್ನೊಂದು ಸೈಡಲ್ಲಿ ಅಂದರೆ ಕಾರ್ನರಲ್ಲೇ ಶಿವದರ್ಶಿನಿ ಅಂತ ಹೇಳ್ಬಿಟ್ಟು ಒಂದು ಅಂಗಡಿ ಇದೆ. ಚಿಕ್ಕ ಅಂಗಡಿ ಇದ್ರೂ ಸೊ ಐಟಮ್ ಎಲ್ಲ ತುಂಬ ಕ್ವಾಲಿಟಿ ಇರೋಂಥ ಐಟಮ್ಸ್ ಇಟ್ಟಿದ್ದಾರೆ ನೋಡಿ. ಇದು ಇದನ್ನು ನಾನು ಸೆಲೆಕ್ಟ್ ಮಾಡಿದೆ ಆ್ಯಕ್ಚುಲಾಗಿ. ಅಂದರೆ ನಿಮ್ಗೆ ಯಾವ ಒಡವೆ ಬೇಕು ಸೆಲೆಕ್ಟ್ ಮಾಡಿದ್ರೆ ಅವರು ಅದನ್ನು ರೆಡಿ ಮಾಡಿ ಕೊಡ್ತಾರೆ. ಸೊ ನಾನು ಓವರಾಗೆಲ್ಲ ಏನು ಬೇಡ ಅಂತ ಹೇಳ್ಬಿಟ್ಟು ಒಂದೇ ಒಂದು ಲಾಂಗ್ ಚೈನ್ನ ಈ ಥರದ್ದು ಸೆಲೆಕ್ಟ್ ಮಾಡಿದ್ದೆ. ಗೋಲ್ಡು ಗೋಲ್ಡ್ ಥರ ಸಹ ಹಾಕ್ಕೊಡಿ, ಯಾಕೆಂದರೆ ಮಿಕ್ಕಿದೆಲ್ಲ ನಾನು ಗೋಲ್ಡೇ ಹಾಕ್ತೀನಿ, ಹಾಗಾಗಿ ಇದನ್ನೇ ಹಾಕಿ ಅಂತ ಹೇಳಿದೆ. ಸೊ ನೋಡಿ ಅವರು ಕಟ್ ಮಾಡಿ ಹಾಕ್ಕೊಡ್ತಾ ಇದ್ದಾರೆ. ನೀವು ಬೇಕಿದ್ದರೆ ಅವ್ರ ಹತ್ರ ಜರ್ಮನ್ ಸಿಲ್ವರ್ದು ತಂಜಾವೂರು ಪೇಂಟ್ ಆಗಿರೋದು ಕೂಡ ಇದೆ, ಅದನ್ನು ಬೇಕಾದರೂ ನೀವು ಸೆಲೆಕ್ಟ್ ಮಾಡಿಕೊಂಡು ಈ ಥರ ಅಲಂಕಾರ ಮಾಡಿಸ್ಕೋಬೋದು.
ಫ್ರೆಂಡ್ ಒಬ್ಬರು ಹಾಗೇ ಜರ್ಮನ್ ಸಿಲ್ವರ್ ತೊಗೊಂಡು ಅದನ್ನು ಪೇಂಟ್ ಆಗಿರೋದನ್ನೇ ತೊಗೊಂಡು ಅಲಂಕಾರ ಮಾಡಿಸ್ಕೊಂಡು ಹೋದರು. ನಾನೇ ಕರ್ಕೊಂಡು ಹೋಗಿದ್ದೆ. ಸೊ ಸೈಡಲ್ಲಿ ಅದನ್ನು ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅದ್ರ ಫೋಟೋನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದನ್ನು ನೋಡಿ ನಾನು ಮಾಡಿಸ್ಕೊಬರೋಣ ಅಂತ ಅನಿಸ್ತು. ಆ್ಯಕ್ಚುಲಾಗಿ ನೋಡಿದ್ದೀರ, ಹೋದ ವರ್ಷ ಎಲ್ಲ ಈ ಥರ ಅಲಂಕಾರ ಎಲ್ಲ ನಾನೇ ಮಾಡ್ತೀನಿ. ನೋಡೋಣ ಬೆಳ್ಳಿ ಮುಖವಾಡಕ್ಕೆ ಅಂದರೆ ಅವ್ರ ಹತ್ರ ಬೇಜಾನ್ ಒಡವೆಗಳಿರುತ್ತೆ ನೋಡಿ, ಈ ಮುಖವಾಡಕ್ಕೆ ಯಾವ್ದು ಸೆಟ್ ಆಗುತ್ತೆ ನೋಡಿ ಮಾಡಿಕೊಡ್ತಾರೆ ಅಂತ ಹೇಳಿಬಿಟ್ಟು ತೊಗೊಂಡೋದೆ. ಸೊ ಫೈನಲಾಗಿ ನೋಡಿ ಯಾವ ರೀತಿಯಾಗಿ ಬಂತು ಅಂತ ಹೇಳ್ಬಿಟ್ಟು. ಇದಕ್ಕೆ ನಾನು ಈ ಸಲ ಏನು ಕಲರಿಂಗ್ ಎಲ್ಲ ಏನು ಮಾಡಿಸ್ತಾ ಇಲ್ಲ. ಸೊ ನಾನೇ ರೆಡಿ ಮಾಡೋಣ ಅಂತ ಅಂದ್ಕೊಂಡು ಸೊ ಈ ಥರ ಗೋಲ್ಡ್ ಶೇಡ್ ಇರೋ ಅಂಥದ್ದು ಮಾತ್ರ ನಾನು ಕಿರೀಟಕ್ಕಷ್ಟೇ ಅಲಂಕಾರ ಮಾಡಿಸ್ಕೊಂಡು ಹೋಗ್ತಾ ಇರೋದು. ಸೊ ಈ ಥರ ಐಟಮ್ಸ್ ಎಲ್ಲ ತುಂಬ ಸಿಗುತ್ತೆ ನಿಮಗೆ ಅವ್ರ ಅಂಗಡಿನಲ್ಲಿ. ಅಂದರೆ ಜರ್ಮನ್ ಸಿಲ್ವರು ಅಂದರೆ ದೀಪಗಳು, ದೀಪಾಲಿ ಕಂಬ, ಪ್ಲೇಟ್ಸು ಈ ಥರದ್ದೆಲ್ಲ ಸಿಗುತ್ತೆ ನೋಡಿ. ಬೇಕಿದ್ದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ ಐಟಮ್ ಕೂಡ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಳ್ಳೊಳ್ಳೆ ಐಟಮ್ಸ್ ಹಾಕಿದ್ದಾರೆ, ಬೆಸ್ಟು ಅಂತಲೇ ಹೇಳ್ಬೋದು. ಈ ಥರ ಅಲಂಕಾರನೂ ಅಷ್ಟೇ ಎಲ್ಲ ಶಾಪಲ್ಲೂ ಮಾಡಿಕೊಡಲ್ಲ. ಸೊ ಈ ಅಣ್ಣ ಒಬ್ಬರು ರೆಡಿ ಮಾಡಿಕೊಡ್ತಾ ಇದ್ದಾರೆ, ಚೆನ್ನಾಗಿ ರೆಡಿ ಮಾಡಿಕೊಡ್ತಾರೆ. ಸೊ ರಾಧಾ ಅವರು ಒಂದು ಸಲ ಹೇಳಿದರು ಈ ಶಾಪ್ ಬಗ್ಗೆ, ನೋಡೋಣ. ಸೊ ನನ್ನ ಫ್ರೆಂಡ್ ಅನಿತಾ ಕೂಡ ಒಂದು ಸಲ ಹೇಳಿದರು, ನೋಡೋಣ ಅಂತ ಹೋದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಫೈನಲ್ ಲುಕ್ಕು, ತುಂಬ ಚೆನ್ನಾಗಿ ಬಂದಿದೆ ಅಲ್ಲ. ಇಯರಿಂಗ್ಸ್ ಎಲ್ಲ ನಾನು ಚಿಂತೆ ಹಾಕೋಣ ಮನೇಲಿ ಅಂತ ಹೇಳ್ಬಿಟ್ಟು ಇಷ್ಟೇ ನಾನು ರೆಡಿ ಮಾಡಿಸಿದ್ದು. ನೆಕ್ ಪೀಸು ಕೂಡ ಬೇಡ ಅಂತ ಹೇಳಿದ್ದೆ, ಸ್ವಲ್ಪ ಮಿಕ್ತು ವೇಸ್ಟ್ ಆಗುತ್ತಲ್ಲ ಅನ್ನೋ ಕಾರಣಕ್ಕೆ ಹಾಕಿ ಅಂತ ಹೇಳಿಬಿಟ್ಟು ಆ ಹಾಕಿ ಈ ಸೂರ್ಯ ಚಂದ್ರ ಈ ಥರದ್ದೆಲ್ಲ ಚೆನ್ನಾಗಿರೋದು ಇಟ್ಟಿದ್ದಾರೆ. ಕ್ವಾಲಿಟಿ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಆ ಗೋಲ್ಡ್ ಶೇಡ್ ಇರೋಂಥದ್ದು. ಇದಲ್ದಲೇ ನಾನು ನಿಮಗೆ ಲಾಸ್ಟ್ ವೀಡಿಯೋನಲ್ಲಿ ತೋರಿಸಿದ್ದೀನಿ ಬೀಡ್ಸ್ ಹಾರಗಳು ಈ ಥರದ್ದೆಲ್ಲ ತುಂಬ ಸಿಗುತ್ತೆ. ಸೊ ಬೇಕಿದ್ದರೆ ನೀವು ಅಲ್ಲಿಗೆ ಭೇಟಿ ಮಾಡ್ಬೋದು ಶಾಪ್ಗೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಖವಾಡ ನಿಮ್ಮದಿದ್ರೂ ಕೂಡ ರೆಡಿ ಮಾಡಿಕೊಡ್ತಾರೆ, ಅಥವಾ ಅಲ್ಲೇ ಕೂಡ ನೀವು ತೊಗೊಂಡು ರೆಡಿ ಮಾಡಿಸ್ಕೊಂಡು ಬರ್ಬೋದು. ನೇಮ್ ಬಂದು ನಮ್ಮ ಗುಬ್ಬಿನಲ್ಲಿ ಶಿವದರ್ಶಿನಿ ಅಂತ ರೈಲ್ವೆ ಸ್ಟೇಷನ್ ರೋಡಲ್ಲಿ ಇದೆ. ತುಂಬ ಚೆನ್ನಾಗಿದೆ, ಮಾಡಿಕೊಡ್ತಾರೆ ನೋಡಿ. ಸುಮಾರು ಜನ ಕೇಳಿದರು ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ. ಇವಾಗ ಏನು ಮಾಡ್ತಾಯಿದ್ದೀನಿ ಗೊತ್ತಾ, ಗೋಧಿ ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗ್ತಾ ಇದೆ. ಒನ್ ಡೇ ಆದಮೇಲೆ ಗೋಧಿ ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿದೆ. ಸೊ ತುಂಬ ಬರಬೇಕಿತ್ತು, ಆ್ಯಕ್ಚುಲಾಗಿ ನಾನು ನೆನೆಸೋದನ್ನು ಮರ್ತುಬಿಟ್ಟಿದ್ದೆ, ಹಾಗೆ ಡೈರೆಕ್ಟ್ ಹಾಕೋಣ ಅಂತ ಸುಮ್ಮನಾಗಿದ್ದೆ. ನೋಡೋಣ ಒನ್ ಡೇ ಕಟ್ಬಿಟ್ಟು ಹಾಕೋಣ ಅಂತ ಹಾಕಿದ್ದೀನಿ. ಸೊ ಇಷ್ಟಿಷ್ಟೇ ಮೊಳಕೆ, ನಮ್ಮ ಕಡೆ ಏನಂತಾರೆ ಅಂದರೆ ಕುರ್ಮೊಳಕೆ ಅಂತಾರೆ ಅದನ್ನು, ಇಷ್ಟಿಷ್ಟೇ ಬಂದಿರೋದನ್ನು. ಸೊ ಅದಕ್ಕೆ ನೋಡೋಣ ಅಂತ ಹಾಕೋಣ ಅಂತ ಕೂತಿದ್ದೀನಿ. ಏನು ಗಾಳಿ ಬೀಸ್ತಿದೆ ಅಂತಂದರೆ ನಿಂತ್ಕೊಂಡ್ರೆ ನಾವೇ ಆರೋಗ್ಬಿಡ್ತೀವೇನೋ ಅಷ್ಟು ಗಾಳಿ ಬೀಸ್ತಾ ಇದೆ, ಸಿಕ್ಕಾಪಟ್ಟೆ ಗಾಳಿ. ಸೊ ಇದು ಹೋದ ವರ್ಷ ಎಲ್ಲ ಹಾಕಿದ್ದು ಪ್ಲೇಟು ಹಾಗೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಇನ್ನೊಂದಷ್ಟು ಹೊಸ ಪ್ಲೇಟ್ಗಳು ಕೂಡ ಇದೆ, ಅದಕ್ಕೂ ಕೂಡ ಹಾಕೋಣ ಅಂತ ರೋಹಿತ್ ಕರೆದೆ. ರೋಹಿತ್ ಹೇಗೂ ಸಂಡೇ ಈವ್ನಿಂಗ್ ಬಂದಿದ್ದು ಏಳು ಗಂಟೆಗೆ, ಹಾಗಾಗಿ ರೋಹಿತ್ ಎಲ್ಪ್ ಮಾಡೋಕ್ಕೆ ಬಂದಿದ್ದಾನೆ. ಮೇಯ್ನ್ ಏನು ಅಂದರೆ ನಮ್ಮ ಸುಜಿತನ್ನ ತಾಚಿ ಮಾಡಿಸ್ಬಿಟ್ಟಿದ್ದೀವಿ.
ಮೂರುವರೆಗೆ ಸ್ಕೂಲಿಂದ ಬಂದ. ಸ್ಕೂಲಿಂದ ಬಂದಮೇಲೆ ನಮ್ಮ ಪಾಪು ಮಲಗಿಸ್ಬೇಕು, ಇಲ್ಲ ಅಂದರೆ ಗೋಧಿ ಎಲ್ಲ ಏನು ಹಾಕೋದಕ್ಕೂ ಆಗಲ್ಲ, ಎಲ್ಲ ಮಣ್ಣೆಲ್ಲ ಕಾಂಪೌಂಡ್ ತುಂಬ ಎರಚಿ ಗೋಧಿನೇ ಹಾಕೋದು ಸುಜಿತ್ನೇ ನೋಡೋದು ಅನ್ನೋಂಗೆ ಆಗ್ಬಿಡುತ್ತೆ. ಅಷ್ಟು ತೀಟೆ ತಿಮ್ಮು ಅದು. ಅಷ್ಟು ಅದಕ್ಕೋಸ್ಕರ ಏನು ಮಾಡಿದೆ, ಉಪಾಯ ಮಾಡಿ ಮೆಲ್ಲಗೆ ಕರ್ಕೊಂಡೋಗಿ ಊಟ ಮಾಡಿಸಿ, ಹೆಂಗೂ ತುಂಬ ಥಂಡಿ ಇತ್ತು, ಬೆಚ್ಚಗೆ ಒದ್ದಿಸ್ಬಿಟ್ಟು ಮಲಗಿಸ್ಬಿಟ್ಟಿದ್ದೀನಿ. ಸೊ ಸುಜಿತ್ ಎದ್ದೋಳೋ ಅಷ್ಟರಲ್ಲಿ ಇದನ್ನೆಲ್ಲ ರೆಡಿ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ರೋಹಿತ್ನ ಕರ್ಕೊಂಡು ಬಂದಿದ್ದೀನಿ. ರೋ ರೋಹಿತ್ ಬಂದು ಹೇಳಿದ್ನಲ್ಲ, ಸಂಡೇ ಈವ್ನಿಂಗ್ ಬಂದಿದ್ದು ಏಳು ಗಂಟೆಗೆ. ಅದಕ್ಕೆ ಬಾರಪ್ಪ ಇದೆಲ್ಲ ಒಂದೊಂದು ಸ್ವಲ್ಪ ಎಲ್ಪ್ ಮಾಡು ಅಂತ ಕರೆದಿದ್ದಕ್ಕೆ ರೋಹಿತ್ ಬಂದು ಎಲ್ಪ್ ಮಾಡ್ತಿದ್ದಾನೆ. ಸೊ ಎಷ್ಟೋ ಎಲ್ಪ್ ಆದಂಗೆ ಆಯಿತು ರೋಹಿತ್ ಇದ್ದಿದ್ದು, ಸುಮಾರಷ್ಟು ಎಲ್ಪ್ ಮಾಡ್ದ. ಇವಾಗ ಈ ಹಾಕೋಣ ಅಂತ ಕೂತ್ಕೊಂಡಿದ್ದೀವಿ. ಭಗವಂತ ಏನು ಗಾಳಿ ಬೀಸ್ತಾ ಇದೆ ಅಂತಂದರೆ, ನಾನು ಸ್ವೆಟರ್ ಹಾಕೊಂಬಂದು ಕೂತಿದ್ದೀವಿ ರೋಹಿತ್ತು ನಾನು. ಅಷ್ಟು ಚಳಿ, ಅಷ್ಟು ಗಾಳಿ, ಸಿಕ್ಕಾಪಟ್ಟೆ ಗಾಳಿ. ಇನ್ನು ಗೇಟೆ ದಡ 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 ಅಂತ ಸೌಂಡ್ ಆಗ್ತಿದೆ, ಅಷ್ಟು ಗಾಳಿ ಬೀಸ್ತಿದೆ. ಸೊ ಒಂದಷ್ಟು ಹಳೆ ಕ್ರೇಟ್ಗಳು ಕೂಡ ಇದೆ, ಅದಕ್ಕೂ ಹಾಕ್ತಾ ಇದ್ದೀನಿ. ಇನ್ನೊಂದಷ್ಟು ಹೊಸದು ಇದೆ, ಅದಕ್ಕೂ ಹಾಕೋಣ ಅಂತ. ಸೊ ಮೊಳಕೆ ಬಂದಿರೋಂಥ ಗೋಧಿನ ನಿಧಾನವಾಗಿ ಹಾಕಬೇಕು. ಮೊಳಕೆ ಏನಾದರೂ ಮುರಿದೋಯ್ತು ಅಂತಂದರೆ ಇನ್ನು ಪೈರು ಸರಿಗೆ ಬರಲ್ಲ. ಸೊ ಹಂಗಾಗಿ ಸ್ವಲ್ಪ ಹುಷಾರಾಗಿ ಕೇರ್ಫುಲ್ಲಾಗಿ ಹಾಕ್ತಾಯಿದ್ದೀವಿ. ಸೊ ಯಾರಾದರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೋಧಿನ ಹಾಕಬೇಕು, ಗೋಧಿ ಹುಲ್ಲು ಅಂತಂದರೆ ಖಂಡಿತ ನೀವು ಇವಾಗಲೇ ಹಾಕಬೇಕು, ಇಲ್ಲ ಅಂತಂದರೆ ಚೆನ್ನಾಗಿ ಬರಲ್ಲ ಉದ್ದುದ್ದಕ್ಕೆ. ನನಗೂ ಕೂಡ ಹೋದ ವರ್ಷ ಹೀಗೆ ಗಡಿಬಿಡಿನಲ್ಲಿ ಹಾಕಿಬಿಟ್ಟೆ, ಮರೆತು ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ ಹಾಕೋಕ್ಕೆ. ಯಾಕೆಂತಂದರೆ ನಾನಿವಾಗ ಹೋದ ಸಲ ಎಲ್ಲ ಡೈರೆಕ್ಟ್ ಮಣ್ಣಿಗೆ ಹಾಗೆ ಹಾಕಿಬಿಟ್ಟಿದ್ದೆ, ಈ ಥರ ಮೊಳಕೆ ಏನು ಬರ್ಸಿರಲಿಲ್ಲ. ಇದು ಸ್ವಲ್ಪ ಸ್ವಲ್ಪನೇ ಬಂದಿದೆ ಮೊಳಕೆ. ಹೋದ ವರ್ಷ ಹಾಗೆ ಹಾಕಿದ್ದೆ. ಟೈಮ್ ಆಯಿತು ಅನ್ನೋ ಕಾರಣಕ್ಕೆ ಏನು ಮಾಡಿದೆ, ಗಡಿಬಿಡಿಗೆ ಹೆಂಗೆಂಗೋ ಹಾಕ್ಬಿಟ್ಟಿದ್ದೆ. ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ ಹೋದ ವರ್ಷ. ಈ ವರ್ಷ ಹಾಗೆ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು, ಆದರೂ ಒಂದು ಟೂ ಡೇಸ್ ಲೇಟ್ ಆಯಿತು. ಮೊಳಕೆ ಬರ್ಸಿದ್ದೀನಲ್ವ, ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ಈಗ ನಮ್ಮ ಗಾರ್ಡನ್ಗೆ ಗೃಹ ಪ್ರವೇಶದಲ್ಲಿ ಒಂದು ಲೋಡ್ ಮಣ್ಣು ಹೊಡ್ಸ್ಕೊಂಡಿದ್ವಿ ಗಾರ್ಡನ್ಗೆಲ್ಲ ಹಾಕಬೇಕು ಅಂತ. ಇನ್ನು ಮಮ್ಮ ಮನೆ ಮುಂಭಾಗ ಪಾರ್ಕ್ ಥರ ಎಲ್ಲ ಮಾಡಿದ್ದೀವಿ ನೋಡಿ, ಅದಕ್ಕೆಲ್ಲ ಹಾಕಬೇಕು ಅಂತ ತರಿಸಿದ್ವಿ. ಇನ್ನೂ ಒಂದು ಸ್ವಲ್ಪ ಮಣ್ಣು ಉಳಿದಿದೆ, ಅದಕ್ಕೆ ಅದು ಹಾಗೆ ಇಟ್ಕೊಂಡಿದ್ದೀವಿ. ಯಾಕೆಂದರೆ ನಾವು ಗಿಡಗಳನ್ನ ತರ್ತಾನೆ ಇರ್ತೀವಿ, ಹಾಕ್ತಾನೆ ಇರ್ತೀವಿ, ಮಣ್ಣು ಸಿಗಲ್ಲ. ಹಾಗಾಗಿ ಅದೇ ಮಣ್ಣನ್ನು ಒಂದು ಬಕೆಟಲ್ಲಿ ರೋಹಿತ್ ಎತ್ಕೊಂಬಂದು ಪುಡಿ ಪುಡಿ ಮಣ್ಣಿರೋದನ್ನೆಲ್ಲ ಹಾಕಿ ಗೋಧಿನ ಹಾಕಿ ಇಟ್ಟಿದ್ದೀವಿ. ಏನಂತಂದರೆ ತುಂಬ ಹಾಕಿಲ್ಲ, ಸೊ ಸ್ವಲ್ಪನೇ ಹಾಕಿರೋಂಥದ್ದು. ನೋಡಿ ಇವಾಗ ಭತ್ತನ ಹಾಕ್ತಾಯಿದ್ದೀವಿ. ಭತ್ತನ ಈ ಥರ ಬಾಕ್ಸಲ್ಲಿ, ಈ ಥರ ಬಾಕ್ಸ್ಗಳು ನೋಡಿರ್ತೀರಾ, ಈ ಹೋಟೆಲ್ಗಳಲ್ಲೆಲ್ಲ ನಮಗೆ ಪಾರ್ಸಲ್ ಕೊಡೋದಕ್ಕೆ ಹಾಕ್ಕೊಡ್ತಾರೆ ನೋಡಿ, ಆ ಥರ ಬಾಕ್ಸು ಮನೇಲಿ ಇತ್ತು. ಲಾಸ್ಟ್ ಟೈಮು ಏನಕ್ಕೋ ತರಿಸಿದ್ದೆ, ಸುಜಿತ್ ಬರ್ಡೇಲೋ ಅಥವಾ ಗೃಹ ಪ್ರವೇಶದಲ್ಲೋ ಊಟ ಎಲ್ಲ ಹಾಕ್ಕೊಡೋದಕ್ಕೆ ಮಿಕ್ಕಿದ್ರೆ ಅಂತ ಹೇಳ್ಬಿಟ್ಟು ತರಿಸಿದ್ದೆ. ಸೊ ಹಂಗಾಗಿ ಅದಕ್ಕೆ ಹಾಕೋಣ, ಮನೆಯವರು ನೀರು ನಿಲ್ಲಬೇಕು, ಅದಕ್ಕೆ ಹೋಲ್ ಮಾಡಬೇಡ, ಏಕೆಂದರೆ ನೀರು ಗದ್ದೆನಲ್ಲಿ ಹೇಗೆ ನಿಲ್ಲುತ್ತೋ ಹಾಗೆ ನಿಲ್ಲಬೇಕು, ಇಲ್ಲ ಅಂತಂದರೆ ಬರಲ್ಲ ಅಂತಂದರು ಮೊಳಕೆಗಳು. ಸೊ ಇದು ನನ್ನ ಸ್ನೇಹಿತರು
ಮನಿತಾ ಅವರು ಹೇಳ್ತಾ ಇರ್ತೀನಿ ನೋಡಿ ಯಾವಾಗಲೂ, ಅವರು ಈ ಸಲ ಭತ್ತನೂ ಕೂಡ ಟ್ರೈ ಮಾಡಿ ಅಕ್ಕ, ನಾನು ಫಸ್ಟು ಟ್ರೈ ಟ್ರೈ ಮಾಡ್ತಾಯಿದ್ದೆ, ಫಸ್ಟ್ ಟೈಮು ನಾನು ಟ್ರೈ ಮಾಡ್ತಾ ಇರೋಂಥದ್ದು, ನೀವು ಕೂಡ ಟ್ರೈ ಮಾಡಿ ಬೇಕಿದ್ರೆ ಕೊಟ್ಟು ಕಳಿಸ್ತೀನಿ, ಭತ್ತ ಇದೆ ಮೊಳಕೆ ಬಂದಿರೋದು ಅಂತ ಅಂದರು. ಆ್ಯಕ್ಚುಲಾಗಿ ಪಾಪ ಎರಡು ಮೂರು ದಿವಸ ಮುಂಚೆನೇ ಕೊಟ್ಟು ಕಳ್ಸೋಕೆ ಪ್ಲ್ಯಾನ್ ಮಾಡಿದ್ರು. ಆದರೆ ಮನೇಲಿ ಯಾರೂ ಹುಡುಗರು ಇರಲಿಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಒಂದು ಟೂ ಡೇಸ್ ಲೇಟ್ ಆಯಿತು. ಲೇಟ್ ಆದರೆ ಚೆನ್ನಾಗಿ ಬರೋಲ್ಲ, ನಾನು ಹೋದ ವರ್ಷವೂ ಇದೇ ತಪ್ಪನ್ನೇ ಮಾಡಿದ್ದು, ಒಂದು ಟೂ ಡೇಸ್ ಲೇಟ್ ಆಯಿತು. ಹಂಗಾಗಿ ಸ್ವಲ್ಪ ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ಈ ಕೆಲಸದ ಗಡಿಬಿಡಿನಲ್ಲಿ ಬೇಕಾಬಿಟ್ಟಿ ಹಾಕ್ಬಿಟ್ಟಿದ್ದೆ, ಅಷ್ಟೊಂದು ಸುಮಾರಾಗಿ ಬಂದಿತ್ತಷ್ಟೇ. ಈ ಸಲ ಹಂಗೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನೋಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಭತ್ತ ಎಲ್ಲ ಸಾರಿ ಗೋಧಿ ಎಲ್ಲ ಹಾಕಿದ್ದಾಯಿತು. ಭತ್ತಕ್ಕೆ ಮನೆಯವ್ರು ಕೂತ್ಕೊಂಡು ಹೇಳ್ತಾ ಇದ್ದಾರೆ, ಭತ್ತದ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ, ಯಾಕೆ ಅಂತಂದ್ರೆ ನಮ್ಮ ಮನೆಯವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಂಗಾಗಿ ಅವರು ಹೇಳ್ತಾ ಇದ್ದಾರೆ, ಮಣ್ಣೆಲ್ಲ ಒಂದು ಹದದಲ್ಲಿರಬೇಕು, ಭತ್ತನ ಹೊಟ್ಲು ಹಾಕಬೇಕು ಅಂತ ಅಂದರೆ. ನೋಡಿದ್ಯಾ ರೈತರು ಹೇಗೆ ಮಾಡ್ತಿರ್ತಾರೆ, ಒಂದು ಎರಡು ಸಲ ಒಂದು ಎರಡು ಸಲ ಎತ್ತನ್ನು ಎತ್ತಲ್ಲಿ ಈ ಹೊಲ ಗದ್ದೆನ ಗೇಯ್ತಾ ಇರ್ತಾರೆ ನೋಡಿ, ನೀಟಾಗಿ ಹದ ಮಾಡ್ಕೊತಾ ಇರ್ತಾರೆ. ಉಳುಮೆ ಮಾಡಿ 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 ಎರಡು ಮೂರು ಸಲ ಉಳುಮೆ ಮಾಡಿ ಮಾಡಿ ಹದ ಮಾಡಿಕೊಂಡು ಅದಕ್ಕೆ ಭತ್ತನ ಹಾಕಿ ಒಟ್ಲು ಬಿಟ್ಟು ಮಡಿ ಥರ ಮಾಡಿ, ಅಂದರೆ ಮಡಿ ಅಂತಂದರೆ ಈ ಇಷ್ಟಿಷ್ಟೇ ಇಷ್ಟಿಷ್ಟೇ ಪಾಟ್ ವೈಸ್ ಮಾಡಿರ್ತಾರೆ ನೋಡಿ, ಆ ಥರ ಮಾಡಿ ಹಾಕಿರ್ತಾರಂತೆ. ಸೊ ನನಗೆ ಅಷ್ಟೊಂದು ಮಾಹಿತಿ ಇಲ್ಲ, ನಮ್ಮ ಮನೆಯವ್ರು ಹೇಳ್ಕೊಡ್ತಾ ಇದ್ದಾರೆ ಹಿಂಗೆ ಹಿಂಗೆ ಹಾಕು ಅಂತ, ನೋಡೋಣ ಅಂತ ಹಾಕ್ತಾಯಿದ್ದೀನಿ. ಸೊ ಒಂದು ಭತ್ತ ಆಗಲಿ ಅಕ್ಕಿ ಆಗಲಿ ಎಷ್ಟು ಈಸಿಯಾಗಿ ತೊಗೊಂಬಂದ್ಬಿಡ್ತೀವಿ ಒಂದು ಶಾಪ್ಗೆ ಹೋಗಿ.
ಆದರೆ ಇದನ್ನು ಬೆಳಿಬೇಕು ಅಂತಂದರೆ ರೈತರ ಶ್ರಮ ಎಷ್ಟಿರುತ್ತೆ ಅಲ್ವಾ ಸ್ನೇಹಿತರೆ. ಹಿಂಗೆ ಹಾಕಿದ ತಕ್ಷಣ ಬರೋ ಅಂಥದ್ದಲ್ಲ ಪೈರುಗಳು, ಅದರಿಂದ ಎಷ್ಟು.
ಎಷ್ಟು ಪರಿಶ್ರಮ ಇರುತ್ತೆ ಅಂತ ಇದನ್ನು ಹಾಕು ಹಾಕಬೇಕಾದ್ರೆ ಅನ್ನಿಸ್ತಾ ಇತ್ತು. ನಮ್ಮ ಮನೆಯವರು ಒಂದೊಂದು ಡಿಟೇಲಾಗಿ ಹೇಳ್ತಾಯಿದ್ರು. ಸೊ ಇದನ್ನು ಕೂಡ ಹಾಕಿ ಹೊಸ ಮನೆ ಒಳಗಡೆ ಇಡ್ತಾ ಇದ್ದೀವಿ. ಸೊ ಇಲ್ಲಿ ಇಡೋದು ಬೇಡ, ಸುಜಿತ್ ಹಾಳು ಮಾಡ್ತಾನೆ ಅಂತ, ಹೇಗೂ ಹೊಸ ಮನೆ ಖಾಲಿ ಇತ್ತಲ್ಲ, ಅಲ್ಲೇ ಇಟ್ಟು ಬರೋಣ ಅಂತ ಅಲ್ಲೇ ರೋಹಿತ್ ಎಲ್ಲ ತೊಗೊಂಡೋಗಿ ಇಟ್ಟು ಬರ್ತಾ ಇದ್ದಾನೆ ನೋಡಿ. ಬನ್ನಿ ಎಲ್ಲ ಹೇಗೆ ಜೋಡಿಸಿದ್ದಾನೆ ಅಂತ ತೋರಿಸ್ತೀನಿ. ಕ್ರೇಜಿ ಲೈನ್ ಎಲ್ಲ ಬರೆದು ಇಡ್ತಾ ಇದ್ದೀವಿ, ಇರುವೆ ಎಲ್ಲ ಮುತ್ಕೊಂಡ್ರೆ ಮತ್ತೆ ಹಾಳಾಗುತ್ತೆ ಅಂತ. ಸೊ ಎಲ್ಲ ಇಷ್ಟೇ ಹಾಕಿರೋದು. ಹಬ್ಬದ ಪ್ರಿಪ್ರೇಷನ್ ಹೀಗೆ ನಡೀತಾ ಇದೆ ಡೈಲಿ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಎಲ್ರಿಗೂ.